ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಾ ಮತ್ತು ಹಾವಿನಾಳ ಗ್ರಾಮದಲ್ಲಿ ಬಂದಿದ್ದೇನೆ. ಇಲ್ಲಿ ಬ್ರದರ್ ಒಂದಿಷ್ಟು ವ್ಯಾಪಾರ ಮಾಡ್ತಾರೆ, ಗಿರ್ ಹಸುಗಳ ವ್ಯಾಪಾರಿಯವರು ವ್ಯಾಪಾರ ಮಾಡ್ತಾರೆ. ಇಲ್ಲಿ ಅವರು ಇವತ್ತು ನಾನು ಹಾವಿನಾಳದಲ್ಲಿ ಬಂದಿದ್ದೇನೆ. ಅವ್ರ ಫಾರ್ಮ್ಗೆ ನಾನು ಇವತ್ತು ಬಂದಿದ್ದೆ, ಭೇಟಿಯಾಗಿದೆ. ಒಂದಿಷ್ಟು ವಿಡಿಯೋ ಮಾಡಿ ನಿಮಗೆ ಈ ವಿಡಿಯೋದಲ್ಲಿ ಹಸುಗಳ ವ್ಯಾಪಾರ ಮತ್ತು ಅವರು ಯಾವ ರೀತಿ ತಂದ ಮೇಲೆ, ಹಸುಗಳು ತಂದ ಮೇಲೆ ಯಾವ ರೀತಿ ಸಾಕಾಣಿಕೆ ಮಾಡ್ತಾರ, ಏನೆಲ್ಲ ಮೇವು ಕೊಡ್ತಾರ, ಹಾಲು ಯಾವ ರೀತಿ ತೆಗಿತಾರ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮ್ಗೆ ಮಾಹಿತಿ ಕೊಟ್ಟಿರ್ತೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ವಿಡಿಯೋಗೆ ಒಂದು ಲೈಕ್ ಕೊಡಿ. ಬನ್ನಿ ಬ್ರದರ್, ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ನಮ್ಮ ಹೆಸರು ಸಿದ್ದರಾಮ ಅಪ್ಪ ಸಾಬ್ ಕೋಳಿ ರೀ.
ಓಕೆ, ಯಾವ ತಾಲೂಕು ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ನಮ್ಮದು ಊರು ಹಾವಿನಾಳ್ ರೀ, ತಾಲೂಕು ಚಡಚಣ ರೀ, ವಿಜಯಪುರ ಜಿಲ್ಲೆ ರೀ.
ಹಾಂ ಸರ್. ಚಡಚಣ, ವಿಜಯಪುರ ಜಿಲ್ಲೆ. ಓಕೆ.
ನೇಪಿಯರ್ ಇಂತ ಹುಲ್ಲು ಇದೊಂದು ಟೈಮ್ ಮೇವು ಹಾಕೋದು, ಒಂದ್ ಸ್ವಲ್ಪ ಒಣದ ಕಣಿಕೆ, ಕಬ್ಬಿನ ಸೊಪ್ಪೆ, ಮೆಕ್ಕೆಜೋಳ ಕಣಿಕೆ ಇವೆಲ್ಲ ಕಟ್ ಮಾಡಿ ಮಿಷನ್ ಐತಿ.
ಹ್ಞೂ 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 ಹ್ಞೂ
ಮಿಷನ್ ಕಟ್ ಮಾಡಿ ಮಿಷನ್ ಹಾಕಂದ್ರ ಸರ ಮೇವೆಲ್ಲ ವೇಸ್ಟ್ ಆಗಲ್ಲ, ಸಣ್ಣ ಆಗ್ತದೆ, ವೇಸ್ಟ್ ಆಗಲ್ಲ.
ಸ್ವಲ್ಪ ಸಣ್ಣ ಆಗ್ತದ, ವೇಸ್ಟ್ ಆಗಲ್ಲ.
ಸುಮ್ಮನೆ ಹಿಂಗ್ ಹೋಗೋದು ಅಡ್ಡ ತಿಡ್ಡ ಹಾಳಾಗ್ತದ ಮೇವು.
ಹಾಂ, ಹಾಳಾಗ್ತದ.
ಇದೆಲ್ಲ ಕಟಾವ್ ಮಾಡಿ ಮಿಷನ್ ಹಾಕಿ ಒಂದ್ ಬುಟ್ಟಿ ಬುಟ್ಟಿ ಹಾಕತ್ತಲ್ರಿ.
ಓಕೆ. ಹ್ಞೂ,
ಒಂದ್ ಮುಚ್ಚೆ ಮುಂಜಾನೆ ಒಂದ್ ಬುಟ್ಟಿ, ಸಾಯಂಕಾಲ ಬುಟ್ಟಿ, ದನ ಸೂಪ್ ಹಾಕಿರ್ತದೆ, ಆರಾಮ್ ಇರ್ತದ ದನ, ಏನ್ ತೊಂದರೆ ಆಗಲ್ರಿ.
ತೊಂದರೆ ಆಗಲ್ಲ. ಇವರು ಒಂದಿಷ್ಟು ಗಿರ್ ಹಸುಗಳ ವ್ಯಾಪಾರ ಮಾಡ್ತಾರೆ, ಜೊತೆಯಲ್ಲಿ ಕೂಡ ಇವರು ರೈತರು ಕೂಡ ಹೌದು. ನೋಡಿ, ಇಲ್ಲಿ ನಿಮ್ಗೆಲ್ಲ ತೋರಿಸ್ತಾ ಇದ್ದೀನಿ. ಆಮೇಲೆ ಮೆಕ್ಕೆಜೋಳ, ಆಮೇಲೆ ಒಂದಿಷ್ಟು ಹಸುಗಳಿಗಾಗಿ ನೇಪಿಯರ್ ಮೇವು ಹಾಕಿದ್ದಾರೆ. ಇದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಇಲ್ಲಿ ನೀವು ಜೊತೆಯಲ್ಲಿ ಇದೆಲ್ಲ ಇದು ವ್ಯವಸಾಯನ ಮಾಡ್ತೀರಾ ಅಣ್ಣ?
ವ್ಯವಸಾಯ ಮಾಡ್ತಾರ ಸರ್.
ಏನೇನು ಬೆಳೆ ಬೆಳಿತೀರಣ್ಣ ಇಲ್ಲಿ?
ನಾವು ಕಬ್ಬು ಐತ್ರಿ ಸರ್, ಮೆಕ್ಕೆಜೋಳ ಐತ್ರಿ, ಈ ದನಗಳು ತಿನ್ನಕ್ ಜೋಳ ಐತಿ, ಎಲ್ಲ ತರ ಐತ್ರಿ.
ಹಾಂ ಹಾಂ ರೀ. ಹಾಂ ರೀ, ಎಲ್ಲ ಥರ ಬೆಳಿತೀರ.
ಹ್ಞೂ ಸರ್.
ಏನ್ಟಲ್ ಬೆಳಿತೀರಾ ಒಂದು ವರ್ಷಕ್ಕೆ?
ಒಂದ್ ವರ್ಷಕ್ಕೆ ಒಂದ್ 100 ಟನ್ ಕಬ್ಬು ಆಗ್ತೈತ್ರಿ.
100 ಟನ್ ಕಬ್ಬು ಬೆಳಿತೀರಾ? ಎಷ್ಟು ಎಕರೆ ಹೊಲ ಐತೆ ನಿಮ್ದು ಇಲ್ಲೆಲ್ಲ?
100 ಟನ್. ನಮ್ 4 ಎಕರೆ ಐತ್ರಿ.
4 ಎಕರೆನಾ? ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಹೊಲ ತೋರಿಸ್ತಾ ಇರೋದು.
4 2 6 ಎಕರೆ ಐತ್ರಿ ಟೋಟಲ್ ಇಲ್ಲಿ.
ಟೋಟಲ್ 6 ಎಕರೆ ಸಮೀಪ ಐತೆ.
6 ಎಕರೆ ಐತ್ರಿ. ಹಾಂ, ಕೆಳಗಡೆ 2 ಎಕರೆ.
ಓಕೆ, ಆ ಕಡೆ ಕೆಳಗಡೆನೂ ಐತಾ?
ಹ್ಞೂ ಸರ್.
ಓಕೆ ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಹಸುಗಳಿದೆ. ಬ್ರದರ್ ಹಸುಗಳು ವ್ಯಾಪಾರ ಮಾಡ್ತಾರೆ. ಒಂದೊಂದು ಹಸು ಏನು ಹೇಳ್ತಾರೆ ಕೇಳೋಣ. ಇದು ಒಂದು ಕಿಲಾರಿ ಹಸು ತೋರಿಸ್ತಾ ಇದ್ದೀನಿ ಫಸ್ಟ್ ಅಲ್ಲಿ ನಿಮಗೆ. ಅಣ್ಣ, ಈ ಹಸು ಏನು ಹೇಳ್ತಾ ಇದ್ರೆ ವ್ಯಾಪಾರ?
ಇದು ನಿನ್ನೆ ಡೆಲಿವರಿ ಆಗ್ಯದ ರೀ, ಹೆಣ್ಗರ ಅದ ರೀ.
ನಿನ್ನೆ ಕರು ಹಾಕೈತ್ರಿ?
ಹಾಂ, ಹೆಣ್ಗರ ಐತ್ರಿ.
ಓಕೆ, ಹೆಣ್ಣುಗರು ಹಾಕೈತೆ ನೋಡ್ರಿ.
ಭಾಳ ಸಮಾಧಾನ ನೋಡ್ರಿ ಆಕಳ.
ಓಕೆ, ಕರು ಕೂಡ ನಿಮ್ಗೆ ತೋರಿಸ್ತೀನಿ ನೋಡಿ, ಈ ಥರ ಇದೆ. ಎಷ್ಟು ದಿವಸ ಐತೆ ಅಣ್ಣ ಇದು?
ಇನ್ನು ನಿನ್ನೆ ಆಗ್ಯದ ರೀ, ನಾ ಕರು ಹಾಕೈತ್ರಿ ನಿನ್ನೆ ಸಾಯಂಕಾಲ ಹಾಕೈತ್ರಿ.
ನಿನ್ನೆ ಹಾಕೈತೆ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಫಸ್ಟ್ನೇ ಸೂಲ್ ಐತ್ರಿ ನಾ.
ಫಸ್ಟ್ನೇ ಸೂಲಿಂದ.
ಹೌದು ರೀ.
ಓಕೆ, ಅಂದ್ರೆ ಎಷ್ಟು ಅಲ್ಲಿನಾಗ ಇರ್ಬೋದು ಅಣ್ಣ ಇದು?
ನೋಡ್ರಿ ಭಾಳ ಸಂಬ ಐತ್ರಿ. ಇದು 6ರಲ್ಲಿ ಐತ್ರಿ, 6ರಲ್ಲಿ.
ಆರಲ್ಲ. ಸಮಾಧಾನ ಆಯ್ತು ರೀ?
ಎರಡು ಸಮಾಧಾನ ನೋಡ್ರಿ.
ಓಕೆ ಫ್ರೆಂಡ್ಸ್, ನೀವು ಕೂಡ ಈ ಥರ ನೋಡಿ ಎಲ್ಲ ಪರಿಶೀಲನೆ ಮಾಡಿ ಒಯ್ರಿ.
ಇಲ್ಲ,
ನೀವು ಕೂಡ ಒಬ್ಬ ರೈತರನ್ನ, ಮಾಹಿತಿ ಇರೋಂಥ ರೈತರನ್ನ ಕರ್ಕೊಂಬನ್ನಿ. ಕರ್ಕೊಂಬಂದು ಹಸುಗಳನ್ನು ಪರಿಶೀಲನೆ ಮಾಡಿ ಒಯ್ರಿ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ಹೇಳ್ತಾ ಇದ್ದೀನಿ. ಏನು ಹೇಳ್ತಾರಣ್ಣ ಹಸು ವ್ಯಾಪಾರ ಇದು?
ಇದಕ್ಕೆ 30,000 ಹೇಳ್ತೀನಿ ಸರ್.
30,000ನಾ? ಓಕೆ, 30,000 ಹೇಳ್ತಾರೆ ನೋಡಿ. ಇದು ಕಿಲಾರಿಗೆ ಬರ್ತದಣ್ಣ ಜವಾರಿನ?
ಇದು ಜವಾರಿ ಸರ್, ಕೆಲರಿ ಒಳಗೆ ಜವಾರಿ ಮಿಕ್ಸಿಂಗ್ ಸರ್.
ಜವಾರಿನಾ? ಜವಾರಿ ಮಿಕ್ಸ್.
ಹಾಂ,
ಓಕೆ ನೋಡಿ, ಹೆಣ್ಣುಗರು ಹಾಕಿದೆ. ಎಷ್ಟು ದಿವಸ ಆಯ್ತಾನೆ ಅದು ಕರ?
ಏನು ನಿನ್ನೆ ಹಾಕೈತೆ ಸರ್ ಕರು.
ನಿನ್ನೆ ಹಾಕೈತಾ?
ಹ್ಞೂ,
ಓಕೆ, ನೋಡಿ, ಈ ತರ ಎಲ್ಲ ನೀವು ಕರು ಮತ್ತೆ ಕರುಗಳಿಗೆ ಬಿಟ್ಟು ಆಮೇಲೆ ಹಾಲು ತೆಗೆದು ಕೂಡ ನೋಡಿ ಒಯ್ಬೋದು. ಇಲ್ಲಿ ಫಾರ್ಮಿಗೆ ಬಂದಿದ್ದೇನೆ, ಇವರು ಸಿದ್ದು ಅವರ ಫಾರ್ಮ್ ಇದು.
ಹೌದು ಸರ್.
ಇಲ್ಲಿ ಒಂದ್ ದಿವಸ ಇದ್ಬಿಟ್ಟು ನೀವು ಹಸುಗಳು ಯಾವ ರೀತಿ ನಿಮ್ಗೆ ಬೇಕು ಅಂತ ಹಸುಗಳನ್ನು ನೀವು ನೋಡ್ಕೊಂಡು ಒಯ್ಬೋದು. ಇಲ್ಲಿ ನಿಮ್ಗೆ ಇರೋಕ್ ಕೂಡ ವ್ಯವಸ್ಥೆ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಬ್ರದರ್. ಅಣ್ಣ, ನಮ್ಮ ರೈತರು ಏನಾದ್ರು ನಿಮ್ಮ ಹತ್ರ ಈಗ ಬಂದು ಹಸುಗಳು ತಗೊಳಕ್ ಬಂದ್ರೆ ದೂರದಿಂದ ಬಂದಿರ್ತಾರೆ, ಅವ್ರಿಗೇನಾದ್ರೂ ಇಲ್ಲಿ ಉಳ್ಕೊಳಕ್ ಒಂದು ವ್ಯವಸ್ಥೆ ಮಾಡಿ ಕೊಡ್ತೀರಾ?
ಹಾಂ ಸರ್. ಹಾಂ ಸರ್. ಎಲ್ಲ ವ್ಯವಸ್ಥೆ ಮಾಡ್ತಾರೆ ಸರ್.
ಎಲ್ಲ ವ್ಯವಸ್ಥೆ ಮಾಡಿ ಕೊಡ್ತೀರಾ?
ಎಲ್ಲ ವ್ಯವಸ್ಥೆ ಮಾಡಿ ಅವ್ರಿಗೆಲ್ಲ ಆರಾಮ್, ಅವ್ರ ಹಸುಗಳು ತೋಳಿ ಬಿಳ್ಳಿ ಎಲ್ಲ ವ್ಯವಸ್ಥೆ ಮಾಡಿ ಕೊಟ್ಟು ಕಳಿಸ್ತೀನಿ ಸರ್, ಅದಂತಂದ್ರಲ್ಲ.
ಓಕೆ, ತಗೊಳ್ಳಿ ಬೆಳ್ಳಿ ಆ ಮಾತು ಬೇರೆ.
ಹಾಂ ರೀ. ಅವ್ರು ದೂರಿಂದ ಬಂದಿರ್ತಾರಪ್ಪ, ನಮಗೆ ನಂಬಿ ಇಲ್ಲಿ ಬಂದಿರ್ತಾರಪ್ಪ ಅಂದ್ಬಳಕ ಅವ್ರಿಗೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಕಳಿಸ್ತೀನಿ sir.
ಓಕೆ, ಎಲ್ಲ ವ್ಯವಸ್ಥೆ ಕೂಡ ಮಾಡ್ತೀರಿ. ಹೌದು ಸರ್. Okay sir, thank you.
ಹಾಂ sir.
Final ಎಷ್ಟಾದ್ರೂ ಬಿಡ್ತೀರಣ್ಣ ಈ ಹಸು?
ಏನೊಂದು 25ರ ತನಕ ಅವ್ರು ಬಿಡ್ತಾರೆ ಸರ್.
25,000.
ಹಾಂ ಸರ್.
ಫ್ರೆಂಡ್ಸ್, ಈ ಹಸು 25,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದಿಷ್ಟು ಹಸುಗಳಿದೆ, ನೋಡೋಣ ಬನ್ನಿ.
ಇದು ಡೆಲಿವರಿ ಆಗೈತ್ರಿ.
ಇದು ಕರ ಹಾಕೈತ್ರಿ?
ಸರಿ ಆಗೈತ್ರಿ.
ಓಕೆ, ಕರ ಹಾಕೈತೆ ಅಂತ ನೋಡ್ರಿ. ಎಲ್ಲ ನಿಮ್ಗೆ ಹಸು ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ನೀವು ಕೂಡ ಈ ತರ ಎಲ್ಲ ಹಸುಗಳಿಗೆ ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಪರಿಶೀಲನೆ ಮಾಡ್ಕೊಂಡು ಒಯ್ರಿ ಅಂತ ಹೇಳ್ತಿದ್ದೀನಿ.
ಜರ ಬೀಗ್ರ ಬಾ.
ಯಾಕಂತ ಕೇಳಿ ಎಲ್ಲ ಹಸುಗಳು ಇವ್ರ ಮನೆಯಲ್ಲಿ ಹುಟ್ಟಿರೋದಲ್ಲ, ಇವ್ರು ಕೂಡ ತಂದಿರೋರು, ವ್ಯಾಪಾರಸ್ಥರು ಇವರು. ನಾವು ರೈತರು ಅಂದಮೇಲೆ ಎಲ್ಲ ತರ ನಮ್ಗೆ ಗೊತ್ತಿರುತ್ತೆ, ಯಾವ ಹಸು ಹೆಂಗಿದೆ ಅಂತ ನಾವು ತಿಳ್ಕೊಬೋದು. ಒಂದ್ ವೇಳೆ ನಿಮ್ಗೆ ಗೊತ್ತಿರ್ಲಿಲ್ಲ ಅಂದ್ರೆ ಮಾಹಿತಿ ಇರುವಂತ ರೈತರು ಕರ್ಕೊಂಡ್ ಬನ್ನಿ, ನೀವೆಲ್ಲ ಪರಿಶೀಲನೆ ಮಾಡಿ ಹಸುಗಳನ್ನು ನೋಡ್ಕೊಂಡು ಒಯ್ರಿ ಅಂತ ಹೇಳ್ತಿದ್ದೀನಿ. ಯಾಕಂತ ಕೇಳಿ ಬಹಳಷ್ಟು ಜನರು ಕಮೆಂಟ್ ಮಾಡ್ತಾ ಇರ್ತಾರೆ, ಸರ್ ಹಂಗಿದೆ ಹಿಂಗಿದೆ ಅಂತ. ಹಸುಗಳು ಕೆಲವೊಂದು ಹಸುಗಳು ಇರುತ್ತೆ.
ಜಾಗ ಸೀದಾಕೈತಿ. ಈ ಕಡೆ ಈ ಕಡೆ ಜರ
ಆಮೇಲೆ ಅಲ್ಲಿ ಇದು ಯಾಕಂತ ಕೇಳಿ ಗುಜರಾತ್ನಿಂದ ಬಂದಿರೋಂಥ ತಳಿ ಇದು, ಮೂಲತಃ ಗುಜರಾತ್ ತಳಿ ಇದು, ನಮ್ಮ ದೇಶದ ತಳಿ ಗೀರ್ ಹಸುಗಳು ಇವು. ನೋಡಿ, ಈ ತರ ಎಲ್ಲ ಬಿಟ್ಟು.
ನಿಂದ್ರಿ. ನೋಡ್ರಿ, ಇದು ಸಮಾಧಾನ ಅದೆಲ್ಲ ಎಲ್ಲ ತರ ನೋಡ್ರಿ.
ಓಕೆ
ಯಾಕೆ
ನೋಡಿ, ಈ ತರ ನೀವು 4 ಹಾಲಿನ ದಾರಿಗಳನ್ನು ಚೆಕ್ ಮಾಡ್ಕೊಂಡು ನೋಡಿ ಮಾಡಿ ಒಯ್ರಿ. ಓಕೆ, ಏನ್ ಹೇಳ್ತೀರಣ್ಣ ಹಸು ವ್ಯಾಪಾರ?
ಇದಕ್ಕೆ 75 ಹೇಳ್ತಾರೆ ಸರ್.
75,000.
ಹಾಂ, ಇದು ಎರಡನೇ ಸೂಲಿಂದ ರೀ.
ಎಷ್ಟನೇ ಸೂಲಿಂದ ಅಣ್ಣ ಇದು? ಎರಡನೇ ಸೂಲಿಂದ.
ಹಾಂ, ಕರು ಹಾಕೈತಿ, ಹೋರಿ ಕರು ಐತೆ ರೀ.
ಇದು ಕರು ಹಾಕ್ಯದಂದ್ರಲ್ಲ, ಹೋರಿಗರು ಐತೆ.
ನೋಡ್ರಿ, ಕರು ತೋರ್ಸೋಣ.
ಆಮೇಲೆ ತೋರಿಸ್ತೀನಿ, ಕೆಲವೊಂದು ಹಸು ಕರುಗಳು ಹಾಕಿರೋದಿದೆ.
ಹೋಲಿ ಹೈ.
ಅಣ್ಣ, ಹಾಲು ಎಷ್ಟು ಇರ್ಬೋದಣ್ಣ?
ಇದಕ್ಕೆ ಹಾಲು 4ರಿಂದ 5 ಲೀಟರ್ ಅವ್ರ ಟೈಮ್.
4ರಿಂದ 5 ಲೀಟ್ರ್ ಅಂತಾರೆ, ಚೂರು ಹೆಚ್ಚು ಬರ್ಬೋದು.
ಹಾಂ
ಇದು ಕರು ಇದ್ರದ್ದೇ ಅಣ್ಣ?
ಹಾಂ, ಅದು ಕರು ತರ್ತದೆ ರೀ, ಹೋರಿ ಕರೋದು.
ಹೋರಿಗರನ? ಓಕೆ, ಹೋರಿಗರ ಅಂತ ನೋಡಿ.
3 ದಿವಸ ಐತ್ರಿ ಕರು ಹಾಕಿ.
ಇದೇ ಹಸುದ ಕರು. ಎಲ್ಲ ವಿವರವಾಗಿ ತೋರಿಸ್ತಾ ಇದೀನಿ ನೋಡಿ. ಎಷ್ಟು ದಿವಸ ಐತೆ ಅಂದ್ರೆ ಅಣ್ಣ?
3 ದಿವಸ ಐತ್ರಿ. ಇನ್ನ ಗಿಣ್ಣದ ಹಾಲು ರೀ.
3 ದಿವಸನಾ? ಓಕೆ ಅಣ್ಣ, ಎಷ್ಟಾದ್ರೂ ಬಿಡ್ತಾರೆ ಫೈನಲ್ ಹಸು?
ಇದೊಂದು 65 ತನಕ ಬಿಡ್ತೇವೆ ರೀ.
65.
ಹಾಂ
ಫ್ರೆಂಡ್ಸ್, ಈ ಹಸು 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಹ್ಞೂ
ಇದೇ ತರ ಪ್ರತಿಯೊಂದು ಹಸು ನೀವು ಪರಿಶೀಲನೆ ಮಾಡಿ ಒಯ್ರಿ ಅಂತ ಹೇಳ್ತೀನಿ.
ಕಟ್ರಿ.
ಇನ್ನೊಂದಿಷ್ಟು ಹಸುಗಳಿದೆ, ನೋಡೋಣ. ಒಂದು ಹಸು ಇದೆ, ಈ ಹಸು ಏನ್ ಹೇಳ್ತಾರೆ ಕೇಳೋಣ.
ಬನ್ನಿ.
ಅಣ್ಣ, ಈ ಹಸು ಏನ್ ಹೇಳ್ತಾರೆ ವ್ಯಾಪಾರ?
ಇದಕ್ಕೆ 90,000 ಹೇಳ್ತದೆ ಸರ್.
90,000. ಎಷ್ಟು ಅಲ್ಲಿಂದ ಐತಣ್ಣ ಇದು?
ಹಾಂ, ಇದಕ್ಕೆ ಬಾಯಿ ಮಾಡೈತಿ ಸರ.
ಬಾಯ್ಗುಡಿ ಐತಾ?
ಹಾಂ,
ಓಕೆ, ಈಗ ಎಷ್ಟನೇ ಸೂಲಿಂದ ಅಣ್ಣ ಪ್ರೆಗ್ನೆಂಟ್?
ಇದು ಹೋದ sir, quality Bhavnagar build and.
Bhavnagar breed ಅಂತ ನೋಡಿ, ಒಳ್ಳೆ ಕ್ವಾಲಿಟಿ ಇದೆ.
ಹಾಂ, ಹೇಗ್ರಿ ಕಡೆ ಸೀದಾ.
ಸರ್ ಸರ್ ಮೇವು ತಿಳಿ. ಹಿಂಗೆ ಬಿಟ್ಟು ಅಡ್ಡಾಡಿ ಮೇಲಿಕ್ಕೂ ಬಿಟ್ರೆ ನಡೀತದೆ, ತಿಂತಾವ ಸರ್.
ನೋಡಿ ಯಾವ ರೀತಿ. ಓಕೆ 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 ನೋಡಿ, ಈ ತರ ನೀವು ಮೈಲಾಗ ಬಿಟ್ಟು ಕೂಡ ನೋಡ್ಬೋದು, ಆಮೇಲೆ ಹಾಲು ತೆಗೆದು ಕೂಡ ನೋಡ್ಬೋದು.
ಉದ್ದ ಬಿಡ್ರಿ.
ಎಲ್ಲ ಇಲ್ಲಿ ನಾನು ಡೈರೆಕ್ಟ್ ಆಗಿ ಇವತ್ತು ಇವ್ರ ಫಾರ್ಮಿಗೆ ಬಂದಿದ್ದೇನೆ ನೋಡಿ, ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೀವು ಬಂದ್ಬಿಟ್ಟು ಒಂದೆರಡು ದಿವಸ ಇದ್ದು ಕೂಡ ನಿಮ್ಗೆ ಯಾವ ಬೇಕಾಗುವಂತ ಹಸುಗಳು ಮಾಡಿ ಒಯ್ಬೋದು.
ತಿಳಿ ತಿಳಿ.
ನಿಮ್ಗೆ ಯಾವ್ದು ಪಸಂದ್ ಬರುತ್ತೆ ಆ ತರ ಹಸುಗಳು ನೀವು ಒಯ್ಬೋದು.
ನೋಡ್ರಿ, ಮೇಕ್ ಹಿಂಗೆ ಮೇಕ್ ಸಹ ಚಲೋ ರೀ ಹಸುಗಳು.
ನೋಡಿ, ಈ ತರ ಇದೆ ಹಸು, ಒಳ್ಳೆ ಚೆನ್ನಾಗಿದೆ ನೋಡಿ. ಅಣ್ಣ, ಹಾಲು ಎಷ್ಟಿರ್ಬೋದು?
ಹಾಲು ಇದಕ್ಕೆ ಸರ್ ಒಂದು 10ರಿಂದ 12 ಲೀಟರ್ ಹೊಡ್ತಾವ ಸರ್ ಇದಕ್ಕೆ. ಏನೋ ಪ್ರೆಗ್ನೆಂಟ್ ಐತ್ರಿ.
ಅಂದ್ರೆ ಎರಡು ಟೈಮ್ ಸೇರಿನಾ?
ಹಾಂ, ಎರಡು ಟೈಮ್ ಸರ್.
ಓಕೆ, ಅಂದ್ರೆ ಒಂದ್ ಟೈಮ್ಗೆ 5ರಿಂದ 6 ಲೀಟರ್ ಹೇಳ್ತಾರೆ ಇವ್ರು, ಹೆಚ್ಚು ಕಮ್ಮಿ ಬರ್ಬೋದು.
ಹಾಂ, 5ರಿಂದ 6. ಹಾಂ, ಜಾಗ್ರತೆ ಕಡೆ.
ಓಕೆ ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇದಕ್ಕೆ ಒಂದು 80 ತನಕ ಬಿಡ್ತಾರೆ ಸರ್ ಫೈನಲ್.
80,000.
ಹಾಂ.
ಫ್ರೆಂಡ್ಸ್, ಈ ಹಸು 80,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ನೋಡಿ.
ನೋಡ್ರಿ,
ತೋರ್ಸ್ರಿ ಒಂದಿಷ್ಟು, ಸಮಾಧಾನ ಐತೆ ಇಲ್ಲ?
ಬಿಡ್ರಿ. ಹಾಂ, ತಿಳಿ.
ಈ ಎಲ್ಲ ಹಸುಗಳು ಜೋಪಾನ ನೀವೇ ಮಾಡ್ತೀರಾ ಅಣ್ಣ? ಓಕೆ, ನಿಮ್ಮ ಹೆಸರು?
ಅಂಬಣ್ಣಾರ್.
ಈ ಕಡೆ ನಮ್ಮ ಕಡೆ ತಿರುಗಿ ಒಂದಿಷ್ಟು ನೋಡಿ ಫ್ರೆಂಡ್ಸ್, ಇವರು ಹಸುಗಳ ಜೊತೆ ಜಾಸ್ತಿ ಇವರೇ ಇರೋದು ಮಾಲಕರಿಗಿಂತ. ಅಂಬರೀಷ ನಿಮ್ಮ ಹೆಸರು? ಅಂಬಣ್ಣನ?
ಹಾಂ, ಅಂಬಣ್ಣಾರ್.
ಅಂಬಣ್ಣ. ಓಕೆ, ಎಲ್ಲ ಸಮಾಧಾನ ಇದೆ ಫ್ರೆಂಡ್ಸ್. ನೋಡಿ, ಇಲ್ಲೆಲ್ಲ ನಿಮಗೆ ಇವ್ರ ಫಾರ್ಮ್ ಒಂದು ಚಿಕ್ಕದಾಗೆ ಫಾರ್ಮ್ ಮಾಡಿದ್ದಾರೆ ಇವರು. ಇವರು ರೈತರು, ಆಮೇಲೆ ಜೊತೆಯಲ್ಲಿ ಗಿರ್ ಹಸುಗಳ ವ್ಯಾಪಾರ ಮಾಡ್ತಾರೆ. Kalmeshwara dairy farm ನಮ್ದು?
dairy farm. ಹಾಂ
ಓಕೆ, ಕಲ್ಮೇಶ್ವರ ಡೈರಿ ಫಾರ್ಮ್ ಅಂತ ನೋಡಿ.
ಹಾಂ,
ಇವರು ಹೆಚ್ಚಾಗಿ ವ್ಯಾಪಾರ ಮಾಡ್ತಾರೆ.
ಹೌದು.
ಕೆಲವೊಂದಿಷ್ಟು ಮನೆಗೂ ಹಸುಗಳು ಇರ್ಬೋದಲ್ಲ ನಿಮ್ದು?
ಏ ಇರ್ತಾವ ಸರ್, ಕಂಟಿನ್ಯೂ ಮನೆಗೆ ಹಾಲು ಇರೋದು.
ಕಂಟಿನ್ಯೂ ಒಂದಿಷ್ಟು ಎಮ್ಮೆಗಳನ್ನ ಅದಾವ, ಅಂದ್ರೆ ಎಮ್ಮೆಗಳು ವ್ಯಾಪಾರಕ್ಕಿಲ್ಲ, ನಿಮ್ಮ ಮನೆಗೋಸ್ಕರ.
ಹ್ಞೂ ರೀ. ಎಮ್ಮೆ ಇಲ್ಲ, ಮನೆಯಲ್ಲಿ ಹಂಗೆ ಸರ್. ಹಾಂ ಸರ್, ಎಮ್ಮಿನೂ ಅದಾವ ಸರ್, ಗಿರ್ ಹಸುಗಳು ಅದಾವ.
ಓಕೆ, ಹಾಂ ಹಾಂ ಹಾಂ. ಇದು ಎಷ್ಟನೇ ಸೂಲಿಂದ ಅಣ್ಣ ಹಸು?
ಇದು ಫಸ್ಟ್ನೇ ಸೂಲ ಸರ್ ನಾ.
ಫಸ್ಟ್ನೇ ಸೂಲ. ಫಸ್ಟ್ನೇ ಸೂಲ ಅಂದ್ರೆ ಎಷ್ಟಲ್ಲಿಂದ ಇರ್ಬೋದು ಅಣ್ಣ ಇದು?
ಇದು ಹಲ್ಲ ಆರಲ್ಲಿ ಐತೆ ಸರ್.
ಆರಲ್ಲ?
ಹಾಂ
ಓಕೆ, ಗೊಬ್ಬೈತಾ ಅಣ್ಣ?
ಹಾಂ, ಏನು ಒಂದು 5-6 ದಿವಸ ಡಿಲರ್ ಆಗ್ತೈತೆ ರೀ.
ಇನ್ನೊಂದು 5-6 ದಿವಸ ಹೋಗ್ಬೋದು ಅಂತೀರಾ.
ಹಾಂ ಸರ್.
ಹಾಲು ಎಷ್ಟು ಇರ್ಬೋದು ಅಣ್ಣ ಅಂದಾಜು?
ಹಾಲ ನೋಡ್ರಿ ಸರ್, ನಾವು 4ರಿಂದ 5 ಲೀಟರ್ ಕೊಡ್ತಾವ್ರ. ನಾ ಮಿನಿಮಮ್ 3 ಲೀಟರ್ ಇಟ್ಕೊಂಡು ಹೇಳ್ತೇನೆ ಹಾಲ.
ಮಿನಿಮಮ್ 3 ಲೀಟ್ರ್ ಹೇಳ್ತಾರೆ ನೋಡಿ, ಇರೋದೆಲ್ಲ ಹೇಳ್ತವ್ರೆ.
ಹಾಂ, 3ರಿಂದ ಹೇಳ್ಕೊಡ್ತೇವೆ. ಹಾಂ,
4ರಿಂದ 5 ಲೀಟ್ರು ಒಂದು ಖಾತ್ರಿ ಇರ್ಬೋದು ಅಂತಾರೆ.
ನಾವು
ಆದ್ರೂ ಕೂಡ ಇವರು 3 ಲೀಟ್ರ್ ನಿಮ್ಗೆ ಖಾತ್ರಿಯಾಗಿ ಹೇಳ್ತಿದ್ದಾರೆ.
ಹಾಂ, ಯಾಕಂದ್ರ ಪ್ರೆಗ್ನೆಂಟ್ ಇರ್ತಾವ, ನಾವು ತಂದು ಇರ್ತಾವ ಸರ್, ನಮ್ಮ ಮನೇನ ಇರಲ್ಲ.
3 ಲೀಟರ್ ಅಂತೂ ಕೊಟ್ಟೆ ಕೊಡುತ್ತೆ. ಹೌದ್ರಿ,
ನಾವು ತಂದು ಹಸು ಇರ್ತಾವ, ಮನ್ಯಾಗಿದ್ದಾವ, ನಾವು ಹಿಂಡಿದೇವ್ ಮಾಡಿ ಹೇಳಕ್ ಬರ್ತದ.
ಹೌದೌದು. ನಿಮ್ಗೊಂದು
ಈ ಡೆಲಿವರಿ ಆದ ಹಸು ಇಟ್ಟು ಹಿಂಡ್ತಾವ ಅಷ್ಟು ಹಿಂಡ್ತಾವ ಅಂತ ಹೇಳ್ಕೊಡ್ತೇವ್ರಿ.
ಹೇಳಿಕೊಡ್ತೀರಿ. ನೀವು ಡೆಲಿವರಿ ಆಗ್ಲಾರ್ದು ಇರ್ತಾವ್ರೆ.
ಈ ಪ್ರೆಗ್ನೆಂಟ್ ಇದ್ದಿರ್ತಾವ, ಏನ್ ಹೇಳೋದ್ರಿ ಅಲ್ಲಿ?
ಹೌದ್ರಿ, ಮುಂದೆ ಹೆಂಗ ಹಾಲು ಹೆಚ್ಚುನು ಕೊಡ್ಬೋದು, ಕಡಿಮೆನೂ ಕೊಡ್ಬೋದು, ಹೇಳಕ್ಕಾಗಲ್ಲ.
ಹಾಂ, ನಾವು ತಂದಿರ್ತಾವ ಮಾರ್ಕೆಟ್ ಮಾಡೋ ಸಲುವಾಗಿ. ಕಡಿಮೆ ಕೊಡ್ಬೋದು ನಾವು, ಕಡಿಮೆ ಹೇಳ್ಕೊಡೋದು ಚಲೋ ರೀ.
ಹಾ,
ಸುಮ್ಮನೆ ರೈತರಿಗೆ ಅಷ್ಟು ಹಿಂಡ್ತಾ ಇಟ್ಟು ಹಿಂಡ್ತಾ ಹೇಳ್ಕೊಡುದು, ಅವ್ರು ನಮಗೆ ಕಿರಿಕಿರಿ ಮಾಡೋದು ಕೆಲಸ ಬೇಡ್ರಿ.
ಹೌದೌದ್ರಿ, ಬೇಡ.
ಹಿಂಗಾಯ್ತ್ರಿ, ನಿಮ್ ಪಸಂದ್ ಒಯ್ರಿ, ನಾವು ತಂದುದನ ಇರ್ತಾವ ರಕ್ಷಕದಾರು ಬಾ.
ಈಗ ನಮ್ ರೈತರು ಕೂಡ ಹೆಚ್ಚಿನ ದುಡ್ಡು ಕೊಟ್ಟೆ ನಿಮ್ಮ ಹತ್ರ ಹಸುಗಳು ಒಯ್ತಿರ್ತಾರೆ.
ಹಾ, ಮತ್ರಿ
ಹಂಗಾಗಿ ನೀವು ಕೂಡ 1ರಿಂದ 4 ಸಲ ಹಸುಗಳನ್ನು ಪರಿಶೀಲನೆ ಮಾಡಿ ನಿಮ್ಗೆ ಗೊತ್ತಿರುವಂತ ಮಾಹಿತಿ ಇರುವಂತ ಹಿರಿಯ ರೈತರು ಕರ್ಕೊಂಡ್ಬಂದು ಹಸುಗಳನ್ನು ಖರೀದಿ ಮಾಡ್ರಿ ಅಂತ ಈ ವಿಡಿಯೋದಲ್ಲಿ ನಿಮ್ಗೆ ಪದೇ ಪದೇ ಹೇಳ್ತಾ ಇದ್ದೀನಿ.
ಈ ರೈತರಿಗಿಂತಲೂ
ಓಕೆ, ಇನ್ನೊಂದಿಷ್ಟು ಹಸುಗಳಿದೆ.
ನಾವು ರೈತರಿಗಿಂತಲೂ ಸರ ಜಾಸ್ತಿ ಚೌಕಶಿ ಮಾಡಿರ್ತಾವ ದನಗಳದೆಲ್ಲ.
ಹೌದ್ರಿ, ಹಾ
ಇವಕ್ಕರ್ದು ಇವು ಮಲೆ ತೊಟ್ಟು ಹಲ್ಲು ಕಾಲು ಇವುಗಳು ನರವ ಹಿಡ್ತಿರ್ತಾವ, ಇವೆಲ್ಲ ಚೆಕ್ ಮಾಡಿರ್ತಾವು.
ಹಾ, ಓಕೆ, ಹಾಂ ರೀ. ಏನ್ ಹೇಳ್ತಾರಣ್ಣ ವ್ಯಾಪಾರ ಇದಕ್ಕೆ?
ಅಟ್ ಇದಕ್ಕೆ 75 ಹೇಳ್ತಾರೆ.
75,000.
ಹಾ, ಇದೊಂದು 65 ತನಕ ಬಿಡ್ತಾರೆ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ? 65,000.
ಹಾ,
ಫ್ರೆಂಡ್ಸ್, ಇದು 65,000 ಆದ್ರೆ ಬಿಡ್ತಾರಂತ ನೋಡಿ.
ಇದು ಹಿಂಗ ಏನಿದ್ರು ಗ್ಯಾರಂಟಿ.
ಒಂದಿಷ್ಟು ಇವರು ಖಾತ್ರಿ ಹೇಳ್ತಾರೆ. ಆ ಖಾತ್ರಿ ಪ್ರಕಾರ ಏನಾದ್ರು ಸಮಸ್ಯೆ ಬಂದ್ರೆ ಕೆಲವೊಂದು ದನಗಳು ನಿಮ್ಗೆ ವಾಪಸ್ ಮಾಡಿ ಕೊಡ್ತಾರೆ. ಅದು ಏನಂತಂದ್ರೆ ಮೈ ಹೊರಗೆ ಬೀಳೋದು, ಕೆಲವೊಂದ್ ಕಡೆ ಬಾಂಡೆ ಹೊರಗೆ ಬೀಳೋದು ಅಂತಾರೆ.
ಹಾ ಅಷ್ಟೇ. ಹ್ಮ್
ಆ ತರ ಏನಾದ್ರು ಪ್ರಾಬ್ಲಮ್ ಆದ್ರೆ ವಾಪಸ್ ಮಾಡಿ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ.
ಆಚೆ ಮುಂದೆ ಮನೆ ಕೊಡ್ತೀರಿ, ಮುಂದೆ ಮನೆ ಆಚೆ ಮುಂದೆ ಮನೆ ಕೊಡ್ತೀರಿ.
ಇರಲ್ಲ.
ಯಾಕೆ ಪ್ರೆಗ್ನೆಂಟ್ ಇರ್ತದ ಅವ್ರಿಗೆ ಗೊತ್ತಿರಲ್ಲ, ನಮಗ್ ಗೊತ್ತಿರಲ್ಲ.
ಹೌದು ಹೌದ್ರಿ.
ಯಾಕಿಲ್ರಿ ಅವ್ರು ಒಯ್ದು ಮೋಸ ಆಗ್ಬಾರ್ದು.
ಹೌದ್ರಿ.
ಅವ್ರಿಗೆ ಹಿಂಗ ಅನಸ್ತ ಬರ ವಾಪಸ್ ಮಾಡ್ಬೋದು. ಏನ್ ಹಾಲು ಹಿಂಡದ ಅವ್ರ ಮೆಸರಕ್ ಮ್ಯಾಗ ಉಣಸನಕ್ ಮ್ಯಾಗ ತಿನ್ಸಕ್ ಮೇವ್ ಹಾಕಿದ್ರ ಹಾಲು ಹೊಂಡತಾವ.
ಹ್ಮ್ ಹ್ಮ್ ಹಾಲು ಇಲ್ಲೇ ಹಿಂಡ್ಕೊಂಡು ನೋಡಿ ಮಾಡಿ ಒಯ್ಬೋದು.
ಡೆಲಿವರಿ ಆಗ್ಯಾವರ ಇಲ್ಲಿ ಹಿಂಡ್ಕೊಂಡು ಹೋಗೋರು ಪ್ರೆಗ್ನೆಂಟ್.
ಹಾ, ಒಂದೆರಡು ದಿವಸ ಇದ್ಬಿಟ್ಟು ನೋಡಿ ಒಯ್ಬೋದ್ರಿ.
ಹಾ ಅವಶ್ಯವಾಗಿ ಮುಂಜಾನೆ ಸಂಜೆ ಎಷ್ಟು ಹಿಂಡದ ಅಷ್ಟು ಅವ್ರ ಕಣ್ಮುಂತೆ ಹಿಂಡ್ಕೊಂಡು ಹೋಲ್ರಿ.
ಓಕೆ, ಹೌದ್ರಿ.
ನಾವ್ ಹೇಳುದು ಬೇಡ, ನಾವ್ 10 ಲೀಟರ್ ಹಿಂಡತದ 5 ಲೀಟರ್ ಹಿಂಡತದ ಹೇಳೋದು ಬೇಡ್ರಿ.
ಹೌದೌದು.
ಅವ್ರ ಕಣ್ಮುಟ್ಟಿ ಅವರೇ ಎಷ್ಟು ಹಿಂಡತದ ಚೆಕ್ ಮಾಡ್ಕೊಂಡು ಅಷ್ಟು ಅವ್ರ ಖಾತ್ರಿ ಮ್ಯಾಗ ಹೋಲಿ.
ಓಕೆ ಓಕೆ, ಹೌದ್ರಿ.
ಹಿಂಗ್ರಿ ನಾವ್ ಹಿಂಡದು ಹೇಳೋದ್ರ ನಂಬಿಕೆ ಬೇಡ. ಅವ್ರು ಡೆಲಿವರಿ ಆಗ್ಯಾರ ಅವ್ರ ತಕ್ಷಣ ಬಂದು ಚೆಕ್ ಮಾಡ್ಕೊಳ್ಳೋದು ಎರಡು ಟೈಮ್.
ಓಕೆ ಫ್ರೆಂಡ್ಸ್, ಇನ್ನೊಂದಿಷ್ಟು ಹಸುಗಳಿದೆ, ನೋಡೋಣ ಬನ್ನಿ.
ಹಾ ಹಿಂಡ್ಕೊಂಡು.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ. ಫ್ರೆಂಡ್ಸ್, ಈ ಹಸು ಏನು ಹೇಳ್ತಾರೆ ಕೇಳೋಣ. ಅಣ್ಣ, ಈ ಹಸು ಏನು ಹೇಳ್ತೀರಾ ವ್ಯಾಪಾರ?
ಇದಕ್ಕೆ 70,000 ಹೇಳ್ತಾರೆ.
70,000ನಾ? ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಮೂರ ಸಲ ರೀ.
ಮೂರನೇ ಸೂಲಿಂದ.
ಹ್ಮ್ ಇದು ಹೆಣ್ಣು ಹಾಕಿದ್ರಿ.
ಹೆಣ್ಗೋರ್ ಹಾಕೈತ್ರಿ ಅಣ್ಣ. ಹಾಲು ಎಷ್ಟು ಇರ್ಬೋದು?
ಇದು 4 5 ಲೀಟರ್ ಅವ್ರಿ.
4ರಿಂದ 5 ಲೀಟರ್ ಅಂತಾರೆ.
ಹ್ಮ್ ಹ್ಮ್
ಚೂರು ಹೆಚ್ಚು ಕಮ್ಮಿ ಬರ್ಬೋದು ನೋಡಿ. ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಇವು ತಿನ್ನೋ ಸಂಜೆ ತನಕ ಮುಗಿತ್ ನೋಡಿ ಸರ್.
60. ಫ್ರೆಂಡ್ಸ್, ಈ ಹಸು 60,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಬಿಡಿ ಬಿಡಿ ತಿನ್ನೋರಿ ಸಾಯಂಕಾಲ ಮಟ್ಟ ಏನೋ ಟೆನ್ಷನ್ ಇಲ್ಲ.
ಇದ್ರ ಕರು ಯಾವ್ದಣ್ಣ?
ಇಲ್ಲ ಐತೆ ನೋಡ್ರಿ ಹೆಣ್ಗರು ಅವಕ್ಕೆ ಒಯ್ದು ಹಾಕ್ರಿ ಹೊರಗಿನ ನೋಡ್ರಿ.
ಇದೇನಾ? ಓಕೆ, ಇಲ್ಲ ಐತೆ ನೋಡಿ ಕರು.
ಎಷ್ಟು ಒರಿಜಿನಲ್ ಐತೆ ಕರು ನೋಡ್ರಿ.
ಹಾ, ಮುದ್ದಾಗಿದೆ.
ಫುಲ್ ಭಾವನಗರ ಬಿಲ್ಡಿಂಗ್ ಇದೆ ಕರು ಒಟ್ಟು ಒರಿಜಿನಲ್.
ಓಕೆ, ಎಷ್ಟು ದಿವಸ ಆಯ್ತಣ್ಣ ಇದು?
4 ದಿವಸ ಐತ್ರಿ ಕರು ಹಾಕಿ.
4 ದಿವಸ ಆಯ್ತು ನೋಡಿ.
ನೋಡ್ರಿ.
60,000 ಫೈನಲ್ ಬಿಡ್ತೀರಣ್ಣ?
ಹಾ 60,000 ಹೆಣ್ಗರು ಐತ್ರಿ.
ಹೆಣ್ಗರು ಹಾಕಿದೆ ನೋಡಿ. 60,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಇದು ಪ್ರೆಗ್ನೆಂಟ್ ಅದ್ರಿ.
ಪ್ರೆಗ್ನೆಂಟ್ ಆಯ್ತಾ ಅಣ್ಣ?
ಒರಿಜಿನಲ್ ಭಾವನಗರ ಬಿಲ್ಡಿಂಗ್ ರೀ.
ಭಾವನಗರ್ ಬಿಲ್ಡ್.
ಹಾ
ಓಕೆ, ಈಗ ಒರಿಜಿನಲ್ ಭಾವನಗರ್ ಬಿಲ್ಡ್ ಅಂತ ನಾವು ಹೆಂಗ್ ಗುರುತಿಸ್ಬೋದು ಸರ್?
ಗುರುತನ್ ಸರ್ ಎಣಿ ಬೇಕ್ರಿ, ಇವು ಕಿವಿ ಬೇಕ್ರಿ, ಹಿಂಗ ಉದ್ದ ಕಿಲಿಗೆ ತಲೆಗೆ ಅಡಗ್ ಬೇಕ್ರಿ.
ಹಾ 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 ಇವು ಲಕ್ಷಣಗಳು ಗಿರ್ ಹಸುವಿನ ಈ ತರ ಇರ್ಬೇಕಂತೀರ.
ಹಾ ಲಕ್ಷಣ. ಹಾ ಇವೆಲ್ಲ ಈ ತರ ಇರ್ಬೇಕ್ರಿ. ಇವೆಲ್ಲ ಹಸುಗಳು ನೋಡ್ರಿ ಯಾವ ಬಿ ಚೆಕ್ ಮಾಡ್ರಲ್ಲ ಹಂಗೆ ಅದಾವ.
ತಲೆ ಮೇನ್. ಹೌದೌದು.
ಹಾ
ಈಗ ಒಂದು ಇದು ಗಿರ್ ಹಸುವಿನ ಗುರುತಂದ್ರೆ ಇದೊಂದ ತಲೆ, ಆಮೇಲೆ ಕಿವಿ.
ಹಾ ಇದು ಕಿವಿ ಬೇಕು ಉದ್ದ, ತಲಿ, ಇವು ಗಂಧಗಲ್ಲ, ಇದು ಹೊಂಕಳ ನೋಡ್ರಿ ಇವೆಲ್ಲ.
ಹಾ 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 ಹ್ಮ್ ಓಕೆ.
ಇವು ಮಲಿದೇನಿಲ್ರಿ ಒಂದ್ ಟೈಮ್ ಇವು ಮುಂದಿನ ಎರಡು ಹೆಚ್ಚಿಗೆ ಉದ್ದ ಇರ್ತಾವ, ಎರಡು ಸಣ್ಣ ಇರ್ತಾವ, ಒಂದ್ ಲೆವೆಲ್ ಇರ್ತಾವ, ಏನ್ ಸಂಬಂಧ ಇಲ್ರಿ.
ಹಾ, ಸಂಬಂಧ ಇಲ್ಲ ಅಂತೀರಾ?
ಹಾ ಇವು ಒಂದ್ ಎರಡು ಮಲಿ ಉದ್ದ ಇರ್ತಾವ್ರಿ, ಎರಡು ಮಲಿ ಸಣ್ಣ ಇರ್ತಾವ.
ಹಾ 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 ಹೋಗಿರ್ತಾವ.
ಇವು ಹಿಂದಿನ ಒಂದ್ ಟೈಮ್ ಒಂದೊಂದ್ ಹಸುಗಳು ಎರಡು ಮಲಿ ಉದ್ದ ಇರ್ತಾವ್ರಿ, ಎರಡು ಮಲಿ ಗೆಡ್ಡ ಇರ್ತಾವ.
ಹಾ ಹಾ ಹ್ಮ್
ಮುಂದಿನ ಟೈಮ್ ಇರ್ತಾರ, ಈಗ ಹಿಂದಿನ ಸಣ್ಣ ಇರ್ತಾವ, ಒಂದೊಂದ್ ಹಸುಗಳು ಲೆವೆಲ್ ಇರ್ತಾವ.
ಹ್ಮ್ ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 65 ರೀ.
65. ಇದು ಎಷ್ಟನೇ ಸೂಲಿಂದ ಅಂದ್ರೆ?
ಇದು ಸೆಕೆಂಡ್ ಸೋಲ್ ಐತ್ರಿ.
ಸೆಕೆಂಡ್ ಸೂಲು.
ಹ್ಞೂ ಇದಕ್ಕೊಂದು 55 ತಗ ಬಿಡ್ತಾವ ಫೈನಲ್.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ? 55.
ಹಾ
ಫ್ರೆಂಡ್ಸ್, ಈ ಹಸು 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಹಾ
ಇನ್ನೊಂದಿಷ್ಟು ಹಸುಗಳಿದೆ, ನೋಡೋಣ ಬನ್ನಿ. ಈ ಹಸು ಕರು ಹಾಕ್ಯದಣ್ಣ?
ಹಾ ಹೋರಿ ಕರ ಐತ್ರಿ.
ಊರಿಗರು ಆಯ್ತಾ?
ಹ್ಞೂ ಇದೊಂದು 5-6 ದಿವಸ ಐತ್ರಿ.
ಎಷ್ಟು ದಿವಸ ಆಯ್ತಣ್ಣ ಕರು ಹಾಕಿ? ಓಕೆ, ಇದೇನಣ್ಣ ಕರು ಇದ್ರದ್ದು?
ಹಾಂ ಅಲ್ಲೇ ಐತೆ ನೋಡ್ರಿ. ನೋಡ್ರಿ ಎರಡು ಸಮಾಧಾನ.
ಇದು ಊರಿಗರು ನೋಡಿ.
ಹಾಂ
ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಸೆಕೆಂಡ್ ಸೋಲ್ ಸರ್.
ಸೆಕೆಂಡಾ?
ಹ್ಞೂ.
ಓಕೆ, ಎರಡನೇ ಸೂಲಿಂದ ಅಂತ ನೋಡಿ. ಅಲ್ಲಿನಾಗ ಎಷ್ಟು ಇರ್ಬೋದಣ್ಣ ಇದು?
ಬಾಯ್ ಮಾಡಿ ಸರ್.
ಬಾಯಿಗುಡಿ ಆಯ್ತಾ?
ಹಾಂ ಸರ್.
ಓಕೆ, ವ್ಯಾಪಾರ ಅಣ್ಣ?
ಇದಕ್ಕೆ 80 ಹೇಳ್ತೀನಿ ಸರ್.
80,000 ಹೇಳ್ತಾ ಇದ್ದೀರಾ?
ಹಾಂ ಸರ್.
ಓಕೆ, 80,000 ಹೇಳ್ತಾರೆ ನೋಡಿ. ಹಾಲು ಎಷ್ಟು ಇರ್ಬೋದಣ್ಣ?
ಹಾಲು 4ರಿಂದ 5 ಲೀಟರ್ ಸರ್.
4ರಿಂದ 5 ಲೀಟರ್ ಅಂತಾರೆ ಹೊತ್ತಿಗೆ.
ಹಾಂ ಸರ್. ಎಲ್ಲ ಸಮಾಧಾನ ನೋಡ್ರಿ ಸರ್, ಎಲ್ಲ ಥರ ಚೆಕ್ ಮಾಡ್ಕೊಂಡು ಹೋಗ್ಬೋದು ಇಲ್ಲಿ.
ಹಾಂ, ಓಕೆ, ಎಲ್ಲ ಸಮಾಧಾನ ಇದೆ ಅಂತ ಹೇಳ್ತಿದ್ದಾರೆ ನೋಡಿ.
ಹಾಂ.
ನೀವು ಕೂಡ ಬಂದು ಇಲ್ಲಿ ಒಂದ್ ದಿವಸ 2 ದಿವಸ ಎದ್ಕೊಂಡು ಉಳ್ಕೊಂಡು ನೀವು ಬೇಕಾಗುವಂಥ ಹಸುಗಳನ್ನು ಪರಿಶೀಲನೆ ಮಾಡಿ ಒಯ್ಯಿರಿ. ಅಣ್ಣ, ಎಷ್ಟಾದ್ರೂ ಬಿಡ್ತಾರೆ ಹಸು ಫೈನಲ್?
ಇದೊಂದು 75 ತನಕ ಬಿಡ್ತಾರೆ ಸರ್ ಫೈನಲ್.
75,000.
ಹಾಂ, ಒರಿಜಿನಲ್ ಭಾವನಗರ ಬಿಡಲ್ಲ ಸರ್, ಇದಂಗೆ ಸರ್.
ಫ್ರೆಂಡ್ಸ್, ಈ ಹಸು 75,000 ಆದರೆ ಫೈನಲ್ ಆಗಿಬಿಡ್ತಾರೆ. ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದು ನಿಮಗೆ. ಈ ಥರ ಹಸುಗಳು ಏನಾದ್ರು ಬೇಕಾದರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ.
ಹಾಂ ಹಾಂ, ಹಾಕ್ರಿ, ದಂಡಿ ಹಾಕ್ರಿ.
ಓಕೆ ಅಣ್ಣ, ನಿಮ್ಮ ನಂಬರ್ ಹೇಳಿ.
98 ರೀ, 9845 ರೀ 252073.
ಹಾಂ, ಓಕೆ. ಇದು ಎಷ್ಟನೇ ಸೂಲಿಂದ ಅಣ್ಣ ಹಸು?
ಹಾಕಿ ತಕೋತ ಹೋಗ್ರಿ. ಈ ಎಣ್ಣೆ ಸುಲಿಂದ ರೀ.
ಎರಡನೇ ಸೂಲಿಂದ.
ಹ್ಞೂ.
ಹಲ್ಲಿನಾಗಣ್ಣ?
ಹಲ ಬಾಯ್ ಮಾಡಿ ಸರ್.
ಬಾಯಿಗುಡಿ ಆಯ್ತಾ?
ಬಿಡು.
ಓಕೆ, ಏನು ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ 65 ಹೇಳ್ತೇನೆ ಸರ್.
65,000 ಹೇಳ್ತಾರೆ ನೋಡಿ.
ಹ್ಞೂ.
ಕರು ಹಾಕೈತೆ ಅಣ್ಣ ಇದು?
ಕರ ಹಾಕೈತೆ ಹೊರಗಾರ ಸರ್. ಈಗ ಹಾಲು ಹಿಂಡನಲ್ರಿ, ಹಾಲು ಹಿಂಡಿ ತೋರ್ಸೋಣಲ್ರಿ.
ಹೊರಿಗಾರ ಆಯ್ತಾ? ಹಾಂ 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 ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ?
ಹಾಂ. ಇದಕ್ಕೊಂದು 55 ತನಕ ಬಿಡ್ತಾರೆ ಫೈನಲ್.
55.
ಹಾಂ.
ಫ್ರೆಂಡ್ಸ್, ಈ ಹಸು 55,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಫ್ರೆಂಡ್ಸ್ ನೋಡಿ, ಈ ಥರ ನೀವು ಕೂಡ ಕರು ಬಿಟ್ಟು ಹಾಲು ತೆಗೆದು ನೋಡಿ ಮಾಡಿ ಒಯ್ಯಿರಿ.
ಹ್ಞೂ, ತೊಳಿ ತೊಳಿ ಪರ್ಸು ತೊಳಿ.
ತೋರಿಸ್ತಾರೆ ನೋಡಿ ಇಲ್ಲಿ.
ಹ್ಞೂ, ಸರಿ ಪರ್ಸು, ನೀ ಸರಿ ಸರಿ ಕಡ್ದೂರಿ ಸರಿ ಬಿಡ್ಲಿ.
ಇದಕ್ಕೆ ಹಗ್ಗ ಹಾಕೋದು ಇದಿಲ್ರಿ?
ಏನೂ ಇಲ್ರಿ, ಏನಿಲ್ರಿ.
ಓಕೆ.
ಇಲ್ಲೇ ನಮ್ಮ ಹತ್ರ ಡೆಲಿವರಿ ಆಗಿದ್ರಿ. ನಾವು ರೂಢಿ ಹಂಗೆ ಹಾಕೋತ ಹಂಗೆ ಇರ್ತಾರ.
ಹಾಂ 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 ಹೌದು ಹೌದು ರೀ.
ಹ್ಞೂ. ಹಾಲು ಹೊಡ್ರಿ ಸರ್. ಕರಿ ಬಿಡ್ರಿ, ಕರಿ ಕರಿ ಬಿಡ್ರಿ. ಜಗ್ರಿ ಕರ ಮುಂದೆ ಕರ ಅದ್ರ ಮುಂದೆ ಜಗ್ರಿ ಹೋಗ್ಬೇಕು.
ಈ ಥರ ಹಾಲು ಹಿಡಿಯೋದ್ರಿಂದ ಏನಾಗ್ತರಿ?
ಇಲ್ಲ, ಅವು ಕರು ಮೇಲೆ ಲಕ್ಷ ಇರ್ತಾವಲ್ಲ ಸರ್.
ಹಾಂ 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 ಹಾಂ
ಇಲ್ಲೆಲ್ಲ ಬಕ್ಕಳು ಕರು ಇರ್ತಾವಲ್ಲ, ಆ ಥರದ ಕರು ಇದ್ರ 5 ಲೀಟರ್ ಹಾಲು ಹಾಕ್ಲಿ ಇದಕ್ಕೆ. ನಾವು ರೈತರಿಗೆ ಹಿಂಗೆ ಹಿಂಡ್ಕೊಂಡು ತೊಗೊಂಡ್ರಿ ಬೇಕಂದ್ರೆ.
ಹ್ಞೂ ಹ್ಞೂ ಓಕೆ.
ಮುಂದಿನ ಬಿಟ್ಟು ಇನ್ನೇನು ಹೇಳ.
ಯಾವ್ದು ಹೆಣ್ರಿ ಬಿಡು, ಕುಡು ಕುಡಿ ಕುಡಿ ಹಿಡಿ ಬೇಗ ಆಕಳಿ ಕಟ್ತೋ.
ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ನೇಪಿಯರ್ ಮೇವು ಇದೆ. ಈ ಮೇವಿನ ಬಗ್ಗೆ ಒಂದಿಷ್ಟು ಮಾಹಿತಿ ತಗೊಳ್ಳೋಣ ಬ್ರದರ್ ಜೊತೆ. ಅಣ್ಣ, ಇದು ನೇಪಿಯರ್ ಅಂದ್ರ ಇದು ಯಾವ ನೇಪಿಯರ್ ಅಂತ ಹೇಳ್ತೀರಾ?
ಹಾ, ನೇಪಿಯರ್ ಸರ್. ಇದು ಸುಂಕಿಲ್ ಸರ್, ಸುಂಕಿಲ್ಲರ್.
ಸುಂಕಿಲ್ಲರ್ ನೇಪಿಯರ್ ಅಂತಾರೆ ನೋಡಿ.
ಹಾ ಸರ್, ಹಾ.
ಇದು ಒಂದ್ಸಲ ಹಚ್ಚಿದ ಮೇಲೆ ಎಷ್ಟು ಸಲ ಕಟಾವ್ ಮಾಡ್ಬೋದು ಅಣ್ಣ ಇದನ್ನ?
ಇದು ಸರ್ ಭಾಳ ಸರ್ ಬರ್ತದೆ. ನಾ ಏನ್ ಮಾಡ್ತೀನಿ ಸರ್ ಇದಕ್ಕ, ಇದು ನೀರ್ ಬಿಟ್ಟ ಟೈಮ್ ಕೆಲವೊಬ್ರು ರಸಗೊಬ್ಬರ ಯೂರಿಯಾ ಅಂತ ಹೋಗಿತಾರೆ.
ಹಾ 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 ನಿಮ್ದು ಹಾ ಹಾ ಹಾ
ನಾ ಯೂರಿಯಾ ಹೋಗಿಂಗಿಲ್ಲ. ನೀರಿನ ಸಂಗಟ ಗೋಮೂತ್ರ ಇರ್ತಲ್ಲ ಸರ್, ಇಲ್ಲಿ ಇದು ಐತಿ, ಅದು ಗೋಮೂತ್ರ ಬಿಟ್ಟು ಬಿಡ್ತೀನಿ ನಾನು ನೀರಿನ ಸಂಗಟ.
ನೀರಿನ ಸಂಗಟ.
ಹಾ, ಗೋಮೂತ್ರಕ್ಕೆ ಜರ ಪವರ್ ಜಾಸ್ತಿ ಸರ್.
ಓಕೆ, ಹೌದ್ರಿ.
ಹಾ, ಅದ್ರೊಳಗೆ ಯೂರಿಯಾ ಅಂಶ ಇರ್ತದೆ.
ಅಂದ್ರೆ ನಿಮ್ಮ ಹತ್ರನೇ ಎಲ್ಲ ಈಗ ಸಗಣಿ ಗೊಬ್ಬರ ಇರುತ್ತೆ, ಸಗಣಿ ಗೊಬ್ಬರನೇ ಜಾಸ್ತಿ ಯೂಸ್ ಮಾಡ್ತೀರಾ ನೀವು.
ಹಾ, ರಗಡ್ ಐತಿ ಸರ್, ಜಾಸ್ತಿ ಯೂಸ್ ಮಾಡ್ತಾರೆ ಸರ್. ಹಾ ಸರ್.
ನೋಡಿ, ಒಳ್ಳೆ ಬೆಳೆ ಕೂಡ ಬಂದಿದೆ ಮೇವಿಂದು. ಎಷ್ಟು ಹೈಟ್ ಇರ್ಬೋದಣ್ಣ ಇದು?
ಸರ್ ಇದು ಸುಮಾರು ಒಂದ್ 8 ಫೂಟ್ ಐತೆ.
ಇಲ್ರಿ, ಒಂದ್ 8 ಫೀಟ್ ಬರ್ಬೋದು ಅಂತಾರೆ.
8 ಫೂಟ್ ಐತೆ ಸರ್.
ಓಕೆ, ಈಗ ಒಂದ್ಸಲ ಕಟಾವ್ ಮಾಡಿದ್ಮೇಲೆ ಮತ್ತೆ ನೆಕ್ಸ್ಟ್ ಬರ್ತಾ ಏನು ಇದೇ ಲಾಸ್ಟ್ ಇದು?
ಈ ಸರ್ ಹಿಂಗ್ ನೋಡ್ರಿ, ನಾವು ಕಟಾವ್ ಮಾಡ್ಕೊತ ಹೋದ ತಕ್ಷಣ ಹಂಗೆ ಬಂದ್ ಬಿಡ್ತೈತೆ ನೋಡಿ ಸರ್. ಇದು ಈ ಕಡೆ ಕಟಾವ್ ಮಾಡ್ಕೊಂಡ್ ಬಂದಿದೆ ಸರ್, ಈ ಕಡೆ ಹೋಗಿ ಚಾಲು ಮಾಡಿದ್ರೆ ಮತ್ತೆ ಹಂಗೆ ಬರಾಕತ್ತೈತೆ ನೋಡಿ ಸರ್ ಇದು.
ಹ್ಮ್ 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 ಫ್ರೆಂಡ್ಸ್, ಈ ಕಡೆದು ರೆಡಿ ಇದೆ. ಇದು ಮೊದ್ಲು ಇದು ಕಟಾವ್ ಮಾಡಿದ್ದು.
ಹಾ ಹಾ
ಈ ತರ ಎಲ್ಲ ಕಟಾವ್ ಮಾಡಿದ್ಮೇಲೆ ಕೂಡ ಈ ತರ ಮತ್ತೆ ಮೇವು ರೆಡಿ ಇದೆ ನೋಡಿ.
ಹಾ, ನೇಪಿಯರ್ ಸರ್, ಎಲ್ಲ ಎಲ್ಲ ನೇಪಿಯರ್.
ಇದು ನೇಪರಿ ಫುಲ್. ಓಕೆ, ಇದು ಒಂಥರ ಕಲರ್ ಬೇರೆ ಇದೆಲ್ಲ ಇದು.
ಇದು ಕರಾಲ್ ಬೇರೆ ಸರ್. ಅದಂತೂ ಅದು ಸ್ವಲ್ಪ ಹಾಲು ಜಾಸ್ತಿ ಕೊಡ್ತಾ ಅಂತ ಹೇಳ್ತಾರೆ ಸರ್ ಹಸುಗಳಿಗೆ, ಅಂತಂದ್ ಹಚ್ಚಿದೆ ಸರ್.
ಹ್ಮ್ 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 ಅಂದ್ರೆ ನೀವು ನಿಮ್ ಪ್ರಕಾರ ಹಸುಗಳಿಗೆ ಹಸಿರು ಮೇವು ಕೊಡೋದು ಉತ್ತಮ ಅಂತೀರಾ ಅಥವಾ ಒಣ ಮೇವು ಜಾಸ್ತಿ ಕೊಡ್ಬೇಕಂತೀರಾ?
ಒಣ ಮೇವು ಎರಡು ಬೇಕು ಸರ್, ಎರಡು ಬೇಕು ಸರ್.
ಎರಡು ಬೇಕಂತೀರಾ? ಓಕೆ, ಈಗ
ಹಾ, ಬರೇ ಒಣ ಮೇವು ಹೋದ್ರು ನಡೆಯಲ್ಲ, ಹಸಿ ಮೇವು ಹೋದ್ರು ನಡೆಯಲ್ಲ ಸರ್.
ನಮ್ಮ ಈಗ ಯಾಕಂತ ಕೇಳಿ ಗಿರ್ ಹಸುಗಳು ಒಂದು ಬೇರೆ ರಾಜ್ಯದ ತಳಿ, ನಮ್ಮ ದೇಶ ತಳಿನೇ ಹೌದು, ಆದ್ರೆ ಬೇರೆ ರಾಜ್ಯದಿಂದ ಬಂದಿರುವಂತ ತಳಿ ಇದು.
ಹೌದು ಹೌದು ಸರ್, ಹೌದು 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 ಹೌದು
ಈಗ ನಾವು ಗುಜರಾತ್ಲಿಂದ ನಮ್ ಕರ್ನಾಟಕ ತಂದಿರ್ತೀವಿ.
ಹೌದು.
ಇಲ್ಲಿ ಸ್ವಲ್ಪ ಹೊಂದಾಣಿಕೆ ಆಗ್ಬೇಕಾದ್ರೆ ಸ್ವಲ್ಪ ದಿವಸ ಕಾಲಾವಕಾಶ ತಗೊಳ್ತಾವ್ರಿ.
ಈ ಕಾಲಾವಕಾಶ ಇಲ್ಲ ಸರ, ನಾವು ವ್ಯವಸ್ಥೆ ಮಾಡೋದ್ರ ಮ್ಯಾಗ ಇರ್ತದೆ ಸರ್.
ಹಾ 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 ಹಾ
ಈಗ ಒಂದೊಂದು ಹಸುಗಳು ರೈತರು ಒಯ್ದ ಬಳಿಕ ಅವು ಮೇವು ತಿನ್ನಂಗಿಲ್ಲ ಏನೂ ಇಲ್ಲ ಅಂತಾರ.
ಹೌದ್ರಿ, ನೋಡ್ಬೇಕು.
ಅವು ಯಾವ್ದು ಮೇವು ತಿಂತ ನೋಡ್ಬೇಕು ಸರ್ ಅದು ಮೊದಲು.
ಹೌದು
ಏನ್ ಹಸಿ ಮೇವು ತಿಂತೈತೆ, ಒಣ ಮೇವು ತಿಂತೈತೋ ಅದು ನೋಡ್ಬೇಕು ಮೊದಲು, ಚೆಕ್ ಮಾಡ್ಬೇಕು.
ಹೌದ್ರಿ,
ಅದು ಯಾವ್ದು ತಿಂತೈತೆ ಅದ್ರ ಮ್ಯಾಗ ಮುಂಚೆ ಒಂದ್ ಎರಡು ದಿವಸ ಮೇಲೆ ಮೇಲೆ ತಾರೆ ರೂಢಿ ಬಿದ್ದು ಎಲ್ಲ ತಿನ್ಕೋತ ಹೋಗ್ತಾರೆ ಸರ್.
ಅದೇ ಪ್ರಕಾರ ಮೇವು ಕೊಡ್ರಿ ಅಂತ ಇವ್ರು ಹೇಳ್ತಿದ್ದಾರೆ, ಇವ್ರ ಅನುಭವ ಪ್ರಕಾರ.
ಹಾ,
ಫ್ರೆಂಡ್ಸ್, ನಿಮ್ಗೆಲ್ಲ ಇಷ್ಟೆಲ್ಲ ಇಲ್ಲಿ ಇವ್ರ ಫಾರ್ಮ್ಗೆ ಬಂದು ಮೇವು ಆಮೇಲೆ ಇವ್ರ ಫಾರ್ಮ್ ಎಲ್ಲ ನಿಮ್ಗೆ ಪೂರ್ತಿ ಪರಿಚಯ ಮಾಡಿ ಕೊಟ್ಟಿದ್ದೇನೆ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ.
ನಾವ್ ಇದು ಬರೀ ಹಸಿ ಮೇವು ಹಾಕಲ್ ಸರ್,
ಹಾ ಹೇಳಿ.
ಇದು ಹಸಿ ಮೇವುನು ಹಾಕಂಗಿಲ್ಲ ಸರ್ ಜಾಸ್ತಿ.
ಹಾ ಹಾ ಹಾ
ಸುಮ್ಮ ಒಂದ್ ಟೈಮ್ ಒಂದ್ ದನ ಒಂದ್ ಟೈಮ್ ಇದು ಹಾಕು ಸರ್.
ಅಂದ್ರೆ ಈಗ ಹಸಿ ಮೇವು ಒಂದ್ ದಿವಸದಲ್ಲಿ ಎಷ್ಟು ಟೈಮ್ ಹಾಕ್ತೀರಾ ಇದು?
One time sir, one time ಹಾಕ್ತೀವಿ ಸರ್.
ಒಂದೇ ಟೈಮ್, ಬೆಳಿಗ್ಗೆ ಒಂದ್ ಟೈಮ್ ಹಾಕ್ತೀರಾ?
ಬೆಳಗ್ಗೆ ಈ ಸದ ಹಾಲು ಕರ್ಕೊಂಡ್ ಬೇಕು ಒಂದ್ ಟೈಮ್ ಹಾಕ್ಬಿಡ್ತಾವ ಸರ್.
ಹಾ
ಇನ್ನು ಮಧ್ಯಾಹ್ನ ಟೈಮ್ ಏನ್ ಮಾಡೋದು ಸರ್, ಇಂತ ಒಣ ಸೊಪ್ಪು ಹೋಗಿದ್ದು ಬರ್ರಿ ತೋರಿಸ್ತೀನಿ.
ಹಾ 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 ಇದು ಯಾವ ಮೆಕ್ಕೆಜೋಳ ಸೊಪ್ಪಿನ ಇದು?
ಇದು ಮೆಕ್ಕೆಜೋಳ ಸೊಪ್ಪಿ ಸರ್,
ಫ್ರೆಂಡ್ಸ್, ಇದು ಮೆಕ್ಕೆಜೋಳದ ಸೊಪ್ಪಿ ನೋಡಿ.
ಇದು ಮೆಕ್ಕೆಜೋಳದ ಇದೆಲ್ಲ ಒಣಗೈತ್ರಿ, ಕಟಾವ್ ಮಾಡಿದೆವು.
ಹ್ಮ್ ಹ್ಮ್ ಹ್ಮ್
ಇದು ಏನೈತೆ ಸರ್, ಇದು ಹಾಕೋದು ಈಗ ಒಣದು.
ಹ್ಮ್ ಇದೆಲ್ಲ ಹಸುಗಳ ಸಲಾಗೆ ಬಿಟ್ಬಿಟ್ಟಿದ್ದೀರಾ.
ಹಾ, ಹಸುಗಳ ಸಲುವಾಗಿ ರೀ ಇದು ಹಾಕೋದ್ರಿ.
ಓಕೆ,
ಅಂದ್ರೆ ಜೋಳದ ಸೊಪ್ಪಿ ಬರ್ತದೆ ಸರ್ ಇಲ್ಲಿ, ಬಿಳಿ ಜೋಳದ ಸೊಪ್ಪಿ.
ಬಿಳಿ ಜೋಳದ ಸೊಪ್ಪೇನೇ ಇದೆ. ಆ ಕಡೆ ಒಂದಿಷ್ಟು ತೋರಿಸಿ.
ಹಾ
ಇದು ಬಿಳಿ ಜೋಳದ ಸೊಪ್ಪೇನಾ?
ಹಾ,
ಹ್ಮ್ ಹ್ಮ್.
ಇದು ಹಸುಗಳಿಗೆ ಸಲ.
ಹಸು ಸರ್.
ಹ್ಮ್
ಇದು ನೋಡಿ ಸರ್, ಇದು ಬಿಳಿ ಜೋಳದು.
ಹ್ಮ್ ಓಕೆ,
ಇವೆಲ್ಲ ಮಿಷನ್ ಕೈ ಕಟಾವ್ ಮಾಡ್ತಾವ ಸರ್.
ಇದೆಲ್ಲ ಕಟಾವ್ ಮಾಡಿ ಹಾಕ್ತೀರಾ?
ಕಟಾವ್ ಅಂದ್ರೆ ವೇಸ್ಟ್ ಆಗತ್ತೆ ಸರ್, ಹಿಂಗೆ ಹೋಗಿದ್ರೆ ತಿಂತಾವ್ ಕರೆ
ಹೌದೌದು. ಈಗ ಡೈರೆಕ್ಟ್ ಹಾಕಿದ್ವಿ ಅಂದ್ರೆ ಈ ಕೆಳಗೆ ಇವೆಲ್ಲ ಬಿಡಿಸಂತೀರ ಏನಂತೀರಾ, ಇದನ್ನೆಲ್ಲ ಬಿಟ್ಬಿಡ್ತಾವ.
ಬಿಡ್ತಾವ. ಹಾ, ಬಿಡ್ತಾವ್ರಿ, ಬಿಟ್ಟು ಬಿಡ್ತಾವ.
ಈಗ ಸಣ್ಣಾಗಿ ಕಟಾವ್ ಮಾಡಿ ಹಾಕಿದ್ರೆ ಅಂದ್ರೆ ವೇಸ್ಟ್ ಆಗ್ಲಾರ್ದಂಗೆಲ್ಲ
ನಾವ್ ಏನ್ ಮಾಡ್ತಾವ ಸರ್, ಇದೊಂದ್ ಸ್ವಲ್ಪ ಇದೊಂದ್ ಸ್ವಲ್ಪ ಸರ್ಕಾರ ನೇಪಿಯರ್ ಎಲ್ಲ ಮಿಕ್ಸಿಂಗ್ ಮಾಡಿ ಮಿಕ್ಸ್ ಮಾಡಿ ಹಾಕ್ಬಿಡ್ತಾವ ಸರ್.
ಮಿಕ್ಸ್ ಮಾಡಿ ಹಾಕ್ತೀರಾ, ಅಂದ್ರೆ ಒಂದು ಟೇಸ್ಟ್ ಬೇರೆ ಬರ್ತದೆ ಅವಕ್ಕೆ.
ಹಾ, ಹಿಂಗಾತ.
ಓಕೆ, ನೋಡಿ ಈ ರೀತಿ ನೀವು ಕೂಡ ಹಸುಗಳು ಒಯ್ದ್ಮೇಲೆ ಹಸು ಕಟ್ಟೋದು ಮೇನ್ ಅಲ್ಲ, ಹಸುಗಳಿಗೆ ಯಾವ ರೀತಿ ಮೇಂಟೈನ್ ಮಾಡ್ತೀವಿ ಎಂಬುದು ಮೇನ್ ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ.
ಹಾ, ಹೌದು ಸರ್.
ನೋಡಿ ಇಲ್ಲಿ ಬ್ರದರ್ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ಹಸುಗಳಿಗೆ. ನೀವು ಕೂಡ ಹಸುಗಳಿಗೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡೆ ಹಸುಗಳನ್ನು ಇಲ್ಲಿ ಪರ್ಚೇಸ್ ಮಾಡ್ರಿ ಅಂತ ಹೇಳ್ತೀನಿ ವಿಡಿಯೋದಾಗ. ಬನ್ನಿ. ಈಗ ಹಸುಗಳು ಒಯ್ದ್ಮೇಲೆ ಈಗ ಯಾಕಂತ ಕೇಳಿ ನಿಮ್ ಕಡೆಯಿಂದ ಬೇರೆ ಜಾಗಕ್ಕೆ ವರ್ಗಾವಣೆ ಆಗಿರ್ತಾವ ಹಸುಗಳು, ಅಲ್ಲಿ ಒಂದಿಷ್ಟು ಏನಾದ್ರು ಆರೋಗ್ಯದಲ್ಲಿ ಏರುಪೇರು ಆಗ್ಬೋದು.
ಹ್ಮ್, ಹೌದು ಸರ್. ಒಂದು ಸ್ವಲ್ಪ ಹಾ,
ಆ ಟೈಮಲ್ಲಿ ಏನ್ ಮಾಡ್ಬೇಕಂತ ನೀವು ಹೇಳ್ತೀರಾ ನಮ್ಮ ರೈತರಿಗೆ?
ಅದಕ್ಕೆ ಏನಿಲ್ಲ ಸರ್, ಹೋದ ತಕ್ಷಣ ಒಂದ್ ಸ್ವಲ್ಪ ಬೆಲ್ಲ ಕೊಡ್ಬೇಕು ಸರ್.
ಹಾ ರೀ.
ಬೆಲ್ಲ ಒಂದು 2 ದಿವಸ ಒಂದು ಸ್ವಲ್ಪ ಸ್ವಲ್ಪ ಪಾವು ಪಾವು ಕೆಜಿ ಬೆಲ್ಲ ಕೊಟ್ರಂದ್ರ ಅದು ಹೀಟ್ ಆಗಿರ್ತದೆ ಗಾಡಿಯಲ್ಲಿ ಹೋಗಿ ಜರ್ನಿ ಹೀಟ್ ಆಗ ಬೆಲ್ಲ ಕೊಟ್ಟ ಸ್ವಲ್ಪ ಮೇವು ನೀರೆಲ್ಲ ಚೆನ್ನಾಗಿ ತಿಂತದೆ ಸರ್, ಏನು ತೊಂದರೆ ಆಗಲ್ಲ.
ಹ್ಮ್ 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 ಓಕೆ ಓಕೆ, ನಿಮ್ಮ ನಂಬರ್ ಹೇಳ್ತೀರಾ?
98 ರೀ, 9845 ರೀ 252073.
ಹಾ ರೀ. ಓಕೆ ಫ್ರೆಂಡ್ಸ್, ಈ ಥರ ಏನಾದರೂ ಗಿರ್ ಹಸುಗಳು ನಿಮ್ಗೆ ಏನಾದ್ರು ಬೇಕಾದ್ರೆ ಬ್ರದರ್ ಕಾಂಟ್ಯಾಕ್ಟ್ ಮಾಡ್ಬೋದು.
ಹೌದು ಸರ್,
ಚರ್ಚಲ್ಲಿಂದ ಒಂದು 2 ಕಿಲೋಮೀಟರ್ ಇರ್ಬೋದು ಇದು, 2-3 ಕಿಲೋಮೀಟರ್ ಆಗ್ತದ.
2-3 ಕಿಲೋಮೀಟರ್ ಆಗ್ತದೆ. ಹಾಂ,
ಓಕೆ, ಇಲ್ಲಿ ಇದ್ಬಿಟ್ಟು ನಿಮ್ಗೆ ಯಾವ ತರ ಹಸು ಬೇಕು ಆ ಹಸು ಒಯ್ರಿ. ಆಮೇಲೆ ಇಲ್ಲಿ ಇದ್ಕೊಂಡು ಹಾಲು ಯಾವ ತರ ಕೊಡುತ್ತೆ, ಅದು ಯಾವ ತರ ಮೇವು ತಿನ್ನುತ್ತೆ, ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡ್ಮೇಲೆ ಆಕಳುಗಳನ್ನು ಖರೀದಿ ಮಾಡ್ರಿ ಅಂತ ಹೇಳ್ತೀನಿ. ನನ್ನ ಉದ್ದೇಶ ಇಷ್ಟೇ, ಯಾರಾದ್ರೂ ಒಯ್ದ ಮೇಲೆ ಹಸುಗಳಲ್ಲಿ ಲಾಸ್ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಈ ಎಲ್ಲ ಮಾತುಗಳು ಹೇಳ್ತಾ ಇದ್ದೀನಿ. ಬಟ್ ನಾನು ತೋರಿಸ್ತಾ ಇರೋದು ಯಾಕಂತ ಕೇಳಿ, ನನಗೆ ಇಲ್ಲಿ ದೇಸಿ ತಳಿ ಗಿರ್ ಹಸುಗಳು ನಮ್ಮ ರಾಜ್ಯದಲ್ಲಿ ಕೂಡ ಬೆಳಿಬೇಕು, ಉಳಿಸ್ಬೇಕು ಎಂಬ ಉದ್ದೇಶಕ್ಕೆ ನಾನು ಈ ವಿಡಿಯೋ ತೋರಿಸ್ತಾ ಇದ್ದೀನಿ.
ಅದ್ರ ಸಲುವಾಗಿ ನಾವು ತರ್ತೇವೆ ಸರ್.
ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಸೈಲೇಜ್ ಬ್ಯಾಗ್ ಇದೆ, ಸೈಲೇಜ್ ಮೇವು ಇದೆ. ಇದರಲ್ಲಿ ಯಾವ ತರ ಮೇವು ಇದೆ ಅಂತ ಕೇಳೋಣ ಬ್ರದರ್ಗೆ. ಅಣ್ಣ, ಇದರಲ್ಲಿ ಏನ್ ಮೇವು ಇದೆ ಇದು?
ಇದರಲ್ಲಿ ಸರ್ ನಮ್ಮಲ್ಲಿ ತೋಟದಲ್ಲಿ ಮೆಕ್ಕೆಜೋಳ ಹಾಕಿದ್ದಾರೆ.
ಹಾ ರೀ.
ಮೆಕ್ಕೆಜೋಳ ಹಾಕಿದ ತೆನಿ ದರ್ಶಿನ ಸ್ವಲ್ಪ ಹಾಲ್ಗಳಂತ ಬಂತು ಸರ್.
ಹಾ ರೀ. ಹಾ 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 ರೀ.
ಆ ಟೈಮಿಗೆ ಏನ್ ಮಾಡೋದು, ಕಟಾವ್ ಮಾಡೋದು ಸರ್. ಕಟಾವ್ ಮಾಡಿ ಇಲ್ಲಿ ಮಿಷನ್ ಸರ್.
ಹಾ ಹಾ ಮಿಷನ್.
ಇಲ್ಲಿ ಮಿಷನ್ ನಮ್ಮ ಸ್ವಂತಕ್ಕೆ ಇಲ್ಲಿ ಮಿಷನ್ ಒಳಗೆ ಈ ತರ ಕಟಾವ್ ಮಾಡಿದವ್ರಿ.
ಹಾಂ ರೀ. ಹಾಂ, ಹೌದ್ರಿ.
ಏನ್ರಿ ಇದೇನಾಯ್ತು, ಕಟಾವ್ ಮೇವು ಕಟ್ ಮಾಡಿವಲ್ರಿ, ಈ ತರ ಕಟಾವ್ ಮಾಡಿದ್ವಿ ಸಣ್ಣ ಅದು ಮೆಕ್ಕೆಜೋಳ ಸೊಪ್ಪು ಕಟಾವ್ ಮಾಡಿ ಬ್ಯಾಗ್ ತರಿಸಿ ಬ್ಯಾಗ್ನ ನಾವೇ ಇಲ್ಲಿ ಪೌಡ್ರ ಮತ್ತೆ ಬೆಲ್ಲದ ನೀರು ಹಾಕಿ ಪ್ಯಾಕ್ ಮಾಡಿದ್ವಿ ಸರ್.
ಹೌದ್ರಿ. ಹ್ಞೂ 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 ಹ್ಞೂ
ಪ್ಯಾಕ್ ಮಾಡಿ ಒಂದು 45 ದಿವಸ ಇಟ್ಟಿದ್ದೇವೆ ಸರ್.
ಒಂದು ಬ್ಯಾಗಿಗೆ ಎಷ್ಟು ಬೆಲ್ಲ ಎಷ್ಟು ನೀರು ಹಾಕ್ಬೇಕಂತ ಹೇಳ್ತೀರಾ?
ಸರ 10 ಲೀಟರ್ ಹಾಕಿನಿ ಸರ್.
10 ಲೀಟ್ರ್ ನೀರು, ಬೆಲ್ಲ ಸರ 1 kg ಬೆಲ್ಲ.
10 ಲೀಟರ್ ಸರ್ ನೀರು, ನೀರ ಬೆಲ್ಲ 1 ಕೆಜಿ ಬೆಲ್ಲ, 1 ಕೆಜಿ ಬೆಲ್ಲ, 1 ಕೆಜಿ ಉಪ್ಪ, ಅದೊಂದು ಸ್ವಲ್ಪ ಬ್ಯಾಗಿನ ಸ್ವಲ್ಪ ಒಂದು ಪೌಡರ್ ಕೊಡ್ತಾರೆ ಸರ್.
ಹಾಂ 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 ಹಾಂ
ಅವೇನ್ ಮಾಡಿವಿ ಸರ್, ಒಂದು ಬುಟ್ಟಿ ಹಾಕೋದು, ಒಂದು ಬುಟ್ಟಿ ಹಾಕಿ ಸ್ವಲ್ಪ ನೀರು ಸಿಂಪ್ಸೋತ್ ಸಿಂಪ್ಸೋತ್ ಹಿಂಗೆ ಮಾಡ್ಕೋದು ಒಂದು 10 ಟನ್ ಮಾಡಿದೇವೆ ಸರ್.
ಓಕೆ, 2 ಬ್ಯಾಗ್ ಉಳ್ದಾವ ಅಂತೀರಾ?
ಎಲ್ಲ ಖಾಲಿಯಾಗಿ ಒಂದು 2 ಬ್ಯಾಗ್ ಉಳ್ದವು ಸರ್ ಈಗ. ಹಾಂ ಸರ್, ಇವು ತಿನ್ನಕ್ಕೆ ಭಾರಿ ಸರ್.
ಓಕೆ.
ಈಗ ಬ್ಯಾಸಿ ಟೈಮಾಗ ಹಸಿ ಮೇವು ಬೇಕಂದ್ರೆ ಸರ್ ಇದು ಒಂದು ಬುಟ್ಟಿ ಹಾಕ್ಬಿಡೋದು ಸರ್.
ಹಾಂ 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 ಹೌದು, ಹೆಚ್ಚಾಗಿ ಸಿಗಲ್ಲ.
ಇನ್ನು ಹಸಿ ಮೇವು ಬ್ಯಾಸಿ ಟೈಮಾಗ ಸಿಗಲ್ಲ ಸರ್, ಹೆಚ್ಚಾಗಿ ಸಿಗಲ್ಲ ಹಸಿ ಮೇವು
ನಿಮ್ಮ ಕಡೆ ಈಗ ಬೋರ್ವೆಲ್ ಇದೆ, ಒಂದಿಷ್ಟು ಹಸಿಮೇವು ಇದೆ.
ಇದೆ ಸರ್.
ಹೌದು ಹೌದು.
ಒಂದ್ ಟೈಮ್ ಸಿಗಲ್ಲ ಹಸಿ ಮೇವು ಅಂತ ಮಾಡಿರ್ತೇವೆ ಸರ್ ಇದು.
ಓಕೆ ಓಕೆ, ಈಗ ಇಷ್ಟೆಲ್ಲ ಹಸುಗಳು ಸಾಕ್ತಿದ್ದೀರ ನೀವು, ಇದರಿಂದ ಗೊಬ್ಬರದ ಏನಾದ್ರು ನಿಮಗೆ ಆದಾಯ?
ಅದನ್ನ ತಿನ್ನಕ್ಕೆ ಚಲೋ ಸರ್ ಇದು ಅವ್ರ ಮೇವು. ಹಾಂ ಸರ್. ಏ ಗೊಬ್ಬರದ ಈ ಹಸುಗಳಿಗಿಂತ ಲಾಭ ನಮ್ಗೆ ಗೊಬ್ಬರದ ಲಾಭ ಭಾಳ ಸರ್.
ಗೊಬ್ಬರ ಲಾಭ ಐತೆ.
ಹಾ,
ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ ನಿಮ್ಗೆ ಗೊಬ್ಬರ ಕೂಡ ತೋರಿಸ್ತಿದ್ದೀನಿ.
ಗೊಬ್ಬರದ ಭಾಳ ಲಾಭ ಸರ್. ವರ್ಷಿಗೆ 30-35 ಟ್ರಿಪ್ ಲಾಭ ಗೊಬ್ಬರ ಬರ್ತದೆ ಸರ್ ನಮ್ಗೆ.
ಹ್ಮ್ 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 ಈಗ ಆಗಲೇ ಕೊಟ್ಟಿದ್ದೀರಾ ಗೊಬ್ಬರನ?
ಹಾ ಸರ್.
ಈಗ ಇರೋದು ಎಷ್ಟು ಟ್ರಿಪ್ ಇರ್ಬೋದು ಇದು?
ಇದೊಂದು 10 ಟ್ರಿಪ್ ಹೋದ್ ಸರ್. ಈಗ ಸ್ವಲ್ಪ ಇನ್ನ ಗಾರಿ ಐತಿ ಸರ್ ಕೆಳಗಡೆ.
10 ಟ್ರಿಪ್ ಇರ್ಬೋದು. ಓಕೆ, ಒಂದು ವರ್ಷಕ್ಕೆ ಎಷ್ಟು ಟ್ರಿಪ್ ಗೊಬ್ಬರ ಸಿಗುತ್ತೆ ನಿಮಗೆ?
ನಮ್ಗೆ ಹತ್ರ ಆರಾಮ್ ಸರಿ ಇಲ್ಲ ಮಿನಿಮಮ್ ಇಲ್ಲ 30 ಟ್ರಿಪ್ ಗೊಬ್ಬರ ಸಿಗ್ತದೆ ಸರ್.
ಸಗಣಿ ಗೊಬ್ಬರ 30 ಟ್ರಿಪ್ ಸಿಗುತ್ತೆ.
30 ಟ್ರಿಪ್.
ಓಕೆ ಫ್ರೆಂಡ್ಸ್, 30 ಟ್ರಿಪ್ ಒಂದು ವರ್ಷಕ್ಕೆ ಗೊಬ್ಬರ ಇವ್ರಿಗೆ ಸಿಗುತ್ತೆ ನೋಡಿ.
ಹಂಗೆ ಸಿಗ್ತಾನೆ ಸರ್. ನಮ್ಮಲ್ಲಿ ಹತ್ರ ದನಗಳು ಜಾಸ್ತಿ. ದಿವಸ ಡೈಲಿ ಮಿನಿಮಮ್ 10 ಹಸು ಇದ್ದಂಗೆ ನೋಡಿ ಸರ್. ಡೈಲಿ ಡೈಲಿ 10 ಹಸುಗಳು ಗೊಬ್ಬರ ಬೀಳ್ತಾರೆ ನಮ್ಗೆ ಎಲ್ಲ.
ಓಕೆ, ಡೈಲಿ. ಓಕೆ, ಒಂದು ಗಾಡಿಗೆ ಗೊಬ್ಬರಕ್ಕೆ ಎಷ್ಟಾಗುತ್ತೆ ಇಲ್ಲಿ?
ಇಲ್ಲಿ ನಮ್ಮಲ್ಲಿ 5,000 ರಿಂದ 6,000 ರೂಪಾಯಿ ಸರ್ ಒಂದು.
5,000 ರಿಂದ 6,000.
ಇಂಥ ಪ್ಯೂರ್ ಗೊಬ್ಬರ ಸಿಗಲ್ಲ ಸರ್.
ಹೌದು, ಸಿಗಲ್ಲ ಸಿಗಲ್ಲ, ಎಲ್ಲ ಮಿಕ್ಸರ್ ಇರುತ್ತೆ.
ಈ ಪ್ಯೂರ್ ಹಿಂಡಿ ಗೊಬ್ಬರ ಸರ್, ಪ್ಯೂರ್ ನೋಡ್ರಿ ನಮ್ದು.
ಹೌದು, ಎಲ್ಲ ಎಷ್ಟು ಸಗಣಿನೇ ಇದೆ, ಸಗಣಿ ಗೊಬ್ಬರನೇ.
ಸಗಣಿ ಸರ್. ಹಾ.
ಓಕೆ, ಒಂದು ಟ್ರಿಪ್ಗೆ 6,000 ತನಕ ಮಾರಾಟ ಆಗುತ್ತೆ ನೋಡಿ.
5,000 ರಿಂದ 6,000 ತನಕ ಸರ್.
30 ಟ್ರಿಪ್ ಅಂದ್ರೆ ಮಿನಿಮಮ್ ಅಂದ್ರೆ 1.5 ಲಕ್ಷವರೆಗೂ ಆಗ್ಬೋದು.
ಈ ಥರ ಈ ಗೊಬ್ಬರದೊಳಗೆ ನಮ್ಮ ಎಲ್ಲ ದನಗಳ ಮೇವಿನ ಖರ್ಚು ತೆಗಿತದೆ ಸರ್.
ಹೌದೌದು ರೀ, ಲೇಬರ್ ಖರ್ಚರ ಬರ್ತದೆ ರೀ.
ಲೇಬರ್ ಖರ್ಚು ಹೊಣ್ತದೆ ಸರ್ ಈ ಕಡೆ.
ಓಕೆ, ಲೇಬರ್ ಅದಾರ ಯಾವ್ದಾರ ಒಂದು ಹೋಗ್ತದ್ರಿ.
ಮೇವಿಂದರ ಹೊಣ್ತದ, ಲೇಬರ್ದರ ಖರ್ಚು ಹೊಣ್ತದೆ ಸರ್.
ಓಕೆ,
ಗೊಬ್ಬರ ಭಾರಿ ಸರ್. ನಮ್ಮ ಹೊಲಕ್ಕಂತ್ರ ರಗಳೆ ಐತೆ ಸರ್, ಏನಿಲ್ಲ. ನಾವು ಒಳಗೆ ಒಂದು ಟೈಮ್ ಸಾಯಂಕಾಲ ಹೊರಗಡೆ ಕಟ್ಟಿರ್ತಾರೆ ಹಸುಗಳು ತಂದು.
ಹಾಂ ಹಾಂ
ಎಲ್ಲ ತೆಗೆದಕ್ಕೆ ಹೊರಗೆ ಹೊಲದಾಗ ಕಟ್ಟಿರ್ತಾರೆ. ಹೊಲದಾಗ ಅಲ್ಲೇ ಉಚ್ಚಿ ಗೊಬ್ಬರ ಕಾಂಟಾಗಿ ಅದು ಜಾಸ್ತಿ ಆಗ್ತದೆ ಸರ್.
ಹೌದು ಫ್ರೆಂಡ್ಸ್, ಕೊನೆಯಲ್ಲಿ ಇವ್ರು ನಿಮಗೆ ಶೆಡ್ ತೋರಿಸ್ತಾ ಇದ್ದೀನಿ ನೋಡಿ. ಈ ಶೆಡ್ಡಲ್ಲಿ ಇವರು ಹಸು ಸಾಕಾಣಿಕೆ ಮಾಡ್ತಾರೆ, ವ್ಯಾಪಾರ ಕೂಡ ಮಾಡ್ತಾರೆ ನೋಡಿ. ಇಷ್ಟೆಲ್ಲ ಮೇವು, ಆಮೇಲೆ ಶೆಡ್ಡು, ಆಮೇಲೆ ಇಲ್ಲಿ ಹೊರಗಡೆ ಒಂದಿಷ್ಟು ಗ್ರೀನ್ ಮ್ಯಾಟ್ ಹಾಕಿದ್ದಾರೆ. ಸ್ವಲ್ಪ ಬಿಸಿಲು ಜಾಸ್ತಿ ಅಲ್ಲ, ಹಾಗಾಗಿ ಗ್ರೀನ್ ಮ್ಯಾಟ್ ವ್ಯವಸ್ಥೆ ಮಾಡಿದ್ದಾರೆ ಹಸುಗಳಿಗೆ. ಫ್ರೆಂಡ್ಸ್, ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.